Ramaiah Institute of Technology ಸಂಸ್ಥೆಯು ಎನ್ಎಸ್ಎಸ್ ಹಾಗೂ ವಿವಿಧ ರೋಟರಿ ಸಂಸ್ಥೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರದಲ್ಲಿ ಒಟ್ಟು 1007 ಯೂನಿಟ್ ರಕ್ತ ಸಂಗ್ರಹಿಸಲಾಯಿತು. 1007 ಯೂನಿಟ್ ರಕ್ತದಿಂದ ಪ್ಲಾಸ್ಮಾ, ಬಿಳಿ ರಕ್ತಕಣಗಳು ಉಪಯೋಗ ಸೇರಿ ಸಾವಿರಾರು ಮಂದಿಯ ಜೀವ ಉಳಿಸಲು ಉಪಕಾರವಾಯಿತು. ಗೋಕುಲ ಶಿಕ್ಷಣ ಪ್ರತಿಷ್ಠಾನದ ಉಪಾಧ್ಯಕ್ಷ ಡಾ. ಎಂ.ಆರ್. ಸೀತಾರಾಮ್ ಮಾತನಾಡಿ, ಕಳೆದ 2 ದಶಕಗಳಲ್ಲಿ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ಬೇರೆಯವರ ಬಗ್ಗೆ ಸಹನೆ, ಕಾಳಜಿ ಇಲ್ಲವಾಗಿದೆ. ಸ್ವಾರ್ಥ ಮನೋಭಾವ ಬೆಳೆದು ಸೇವಾ ಮನೋಭಾವ ಕ್ಷೀಣಿಸುತ್ತಿದೆ. ಹಾಗಾಗಿ ನಾವೆಲ್ಲರೂ ಸೇವಾ ಮನೋಭಾವವನ್ನು ಅಳವಡಿಸಿಕೊಳ್ಳಬೇಕಿದೆ ಎಂದರು. ಇದೇ ವೇಳೆ ಕಾಲೇಜಿನ 1000 ವಿದ್ಯಾರ್ಥಿಗಳು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ರಕ್ತದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಡಾ. ಎಚ್.ವಿ. ಪಾರ್ಶ್ವನಾಥ್, ಹಣಕಾಸು ಮುಖ್ಯಸ್ಥ ಜಿ. ರಾಮಚಂದ್ರ, ಪ್ರಾಂಶುಪಾಲ ಡಾ. ಎನ್ವಿಆರ್ ನಾಯ್ಡು ಮತ್ತು ಎನ್ಎಸ್ಎಸ್ ವಿಭಾಗದ ಮುಖ್ಯಸ್ಥ ಪುಟ್ಟಬೋರೇಗೌಡ ಉಪಸ್ಥಿತರಿದ್ದರು. ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾನ್ಯ ವಿಭಾಗದ ಡಿಸಿಪಿ ಸಜೀತ್ ವಿ.ಜೆ., ನಗರ ಪ್ರದೇಶದಲ್ಲಿ ಕಲಿಯುವ ಎನ್ಎಸ್ಎಸ್ ಮತ್ತು ಎನ್ಸಿಸಿ ಘಟಕಗಳ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದಲ್ಲಿಯೂ ಶಿಬಿರಗಳನ್ನು ಹಮ್ಮಿಕೊಂಡರೆ ನಿಮ್ಮ ಅನುಭವ ಮತ್ತಷ್ಟು ಹೆಚ್ಚಳವಾಗಲಿದೆ ಎಂದು ಸಲಹೆ ನೀಡಿದರು.
ನಮ್ಮ ನ್ಯಾಷನಲ್ ಸರ್ವಿಸ್ ಸೆಂಟರ್ ಟೀಮಿಂದ ನಮ್ಮ NSS volunteers, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೆಮ್ಮೆಯ ಈ ಕಾರ್ಯಕ್ರಮವನ್ನು 26ನೇ ವರ್ಷ ನಡೆಸ್ತಾ ಇರೋದಕ್ಕೆ ನನಗೆ ಭಾಳ ಅತೀವ ಸಂತೋಷವಾಗಿದೆ. ಇದರಲ್ಲಿ ಇವತ್ತು ನಮ್ಮ ಜೊತೆಯಲ್ಲಿ ಭಾಗವಹಿಸ್ತಾ ಇರುವ ಶ್ರೀ ಸಾಜಿದ್ IPS ಅವರು ನಮ್ಮ ನಾರ್ತ್ ಈಸ್ಟ್ ಕ್ಷೇತ್ರದ ಬೆಂಗಳೂರು ನಗರದ DCP ಆಗಿದ್ದಾರೆ. ಭಾಳ ಪ್ರಾಮಾಣಿಕ ಮತ್ತು ದಕ್ಷ ಸೇವೆಯನ್ನು ಮಾಡ್ತಾ ಇರುವ ಸಾಜಿತ್ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಈಗ ತಾನೇ ಮಾತಾಡಿದ್ದಾರೆ. ನಮ್ಮ ಜೊತೆಲಿ ಡಾಕ್ಟರ್ ಪಾರ್ಶ್ವನಾಥ್ ಇದ್ದಾರೆ, ರಾಮಚಂದ್ರ ಅವರಿದ್ದಾರೆ, ನಮ್ಮ NVR Naidu ಇದ್ದಾರೆ.
ನಮ್ಮ ವೈಸ್ ಪ್ರಿನ್ಸಿಪಲ್ ಆದ ದೀಕ್ಷಿತ್ ಅವರು, ಅರ್ಚನಾ ಮೇಡಮ್ ಅವರು, ಮಹಾದೇವ್ ಕೊಕ್ರಿ ಅವರು ಮತ್ತು ಇತರ ಎಲ್ಲ ಡಿಪಾರ್ಟ್ಮೆಂಟ್ಗಳ ಮುಖ್ಯಸ್ಥರು ಮತ್ತು ಈ 10-12 ಬ್ಲಡ್ ಬ್ಯಾಂಕಿನ ಇವತ್ತು ಭಾಗವಹಿಸ್ತಿರುವ ತಮಗೆಲ್ರಿಗೂ ಮತ್ತು ವಿಶೇಷವಾಗಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಕಾರಣ ಇಷ್ಟೇ, ಈಗ ಸಾಜಿತ್ ಈಗ ತಾನೇ ಹೇಳಿದ್ರು, ಅವರು ಓದ್ತಿರುವಾಗ 2 ವರ್ಷ NSS ಸೇವೆಯನ್ನು ಮಾಡಿದ್ದಾರೆ ಅಂತ. ಈ ಸೇವಾ ಮನೋಭಾವವನ್ನು ನಾವೆಲ್ಲರೂ ಬೆಳೆಸ್ಕೊಳ್ಳೋದು ಬಹಳ ಮುಖ್ಯ. ಯಾಕಂದರೆ ಸಮಾಜದಲ್ಲಿ ಇವತ್ತು ನೀವು ನೋಡ್ತಿದ್ದೀರಿ, ಕಳೆದ 15-20 ವರ್ಷಗಳಲ್ಲಿ ಯಾವ ರೀತಿಯಾದ ಬದಲಾವಣೆಗಳಾಗಿದ್ದಾವೆ, ಯಾವ ರೀತಿಯಾದ ಸಹನೆ ಇಲ್ಲ, ಅಕ್ಕಪಕ್ಕದವ್ರ ಬಗ್ಗೆ ಕಾಳಜಿ ಇಲ್ಲ, ಅವ್ರಿಗೇನೋ ತೊಂದರೆ ಆದರೆ ನೋಡ್ಕೊಳ್ಳುವ ಒಂದು ಇಚ್ಛಾಶಕ್ತಿನೂ ಇಲ್ಲ. ಈ ರೀತಿ ಸಮಾಜ ಆ ಸೇವಾ ಮನೋಭಾವ ಕ್ಷೀಣಿಸ್ತಾ ಹೋಗ್ತಾ ಇದೆ. ಆದರೂ ನಮ್ಮ NSS coordinator, ನಮ್ಮ ಕಾಲೇಜಿನ ಈ ಮುಖ್ಯಸ್ಥರಾದ ನಮ್ಮ ಪುಟ್ಟಬೋರೇಗೌಡರು ಬಹಳ ಆಸಕ್ತಿಯಿಂದ ನಿಮ್ಮೆಲ್ಲರನ್ನ ಒಗ್ಗೂಡಿಸಿ ಈಗ ಸುಮಾರು 500 ಇರ್ಬೋದಲ್ಲ ನೀವೆಲ್ಲ ವಾಲಂಟಿಯರ್ಸ್? ನಾವು 500 15-16 ಶುರು ಮಾಡಿದ್ದು ನಾವು 21 ವರ್ಷಗಳ ಹಿಂದೆ. ಇವತ್ತು ನೀವು ಬಿಗ್ 500 ಆರ್ಮಿ ಆಗಿದ್ದೀರಾ. ಅದಕ್ಕೆ ನಾನು ತಮಗೆಲ್ಲರಿಗೂ ಸಹ ವಿಶೇಷವಾದ ಒಂದು ಧನ್ಯವಾದಗಳನ್ನ ಮತ್ತು ಉಪದೇಶ ಏನು ಹೇಳ್ತಾ ಇದ್ದೀನಿ ಅಂದರೆ, you are all enrolled for National Service Scheme. In future also, after you just pass out of this institution, whenever you get the time, wherever you're working, around your place only you can find out. There will be a lot of people who need your attention, who need your care, who need your help. So please see that you inculcate that spirit of selflessness and try to help. This will go a long way to make our society a peaceful, happy, tolerant and a helping society. ಇವತ್ತು 1000 ಯೂನಿಟ್ ಬ್ಲಡ್ಗಳನ್ನ ನೀವು ಕೊಡ್ತಾ ಇರೋದ್ರಿಂದ ಇದು 9, 10, ಒಂದು ಯೂನಿಟ್ ಆಫ್ ಬ್ಲಡ್ಡಿಂದ ಸುಮಾರು 10-12 ಜನಕ್ಕೆ ಇದನ್ನು ಸಹಾಯ ಆಗ್ತದೆ. ಪ್ಲಾಸ್ಮಾ ಇರ್ಬೋದು, ಪ್ಲೇಟ್ಲೆಟ್ಸ್ ಇರ್ಬೋದು, ವೈಟ್ ಬ್ಲಡ್ ಕಾರ್ಪಸಲ್ಸು, ರೆಡ್, ಅದು ಸೆಗ್ರಿಗೇಟ್ ಮಾಡಿ ಹಲವಾರು ರೀತಿಯಲ್ಲಿ ಎಲ್ರಿಗೂ ಇದು ಅನುಕೂಲ ಆಗ್ತದೆ.
ಇವತ್ತಿನ ದಿನ MS Ramaiah educational ಇನ್ಸ್ಟಿಟ್ಯೂಷನಲ್ಲಿ ಸುಮಾರು 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ರಕ್ತದಾನವನ್ನು ಮಾಡಿದ್ದಾರೆ. ಇದರಿಂದ ಬಹಳಷ್ಟು ಬಡ ರೋಗಿಗಳಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ, ನಮ್ಮ ಎಂ.ಆರ್. ಸೀತಾರಾಮ ಸಾಹೇಬ್ರ ಜೊತೆಗೆ ಭಾಗವಹಿಸಲಿಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ಅದೇ ರೀತಿ ಒಂದು ಕಾಲೇಜು ಆಡಳಿತದಲ್ಲಿ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಸಂಸ್ಕೃತಿ ಎಲ್ಲವೂ ಕೂಡ ಸಿಗ್ತಾ ಇದೆ. ವಿದ್ಯಾರ್ಥಿಗಳಲ್ಲಿ ಉತ್ತಮ ಸೇವಾ ಮನೋಭಾವ ಬೆಳೀತಾ ಇದೆ. ನಾನು ಈ ಸಂದರ್ಭದಲ್ಲಿ ಕಾಲೇಜು ಆಡಳಿತ ಮಂಡಳಿಗೆ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಆಶಯಗಳನ್ನು, ಶುಭಾಶಯಗಳನ್ನು ಕೋರ್ತೇನೆ.